ಸಿರಿ ಕನ್ನಡ ಏಳನೆಯ ತರಗತಿಯ ಕನ್ನಡ ಭಾಷಾ ವಿಷಯದಲ್ಲಿ ಬರುವ ಪೂರಕ ಪದ್ಯ ಗೋಲಗುಮ್ಮಟ. ಕವಿ ರಾಜಶೇಖರ್ ಕುಕ್ಕುಂದ. ಗೋಲ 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 ಗುಮ್ಮಟ, ಮೇಲೆ ಹತ್ತಿ ನೋಡಿ ಅಬ್ಬ ಏನು ಅದ್ಭುತ. ಗೋಲ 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 ಗೋಲ್ ಗೋಲ ಗುಮ್ಮಟ, ಮೇಲೆ ಹತ್ತಿ ನೋಡಿ ಅಬ್ಬ ಏನು ಅದ್ಭುತ. ಹುಚ್ಚ ಎಂದು ಒಮ್ಮೆ ನಾನು ಕೂಗಿ ನೋಡಿದೆ, ಹುಚ್ಚ ಎಂದು ಒಮ್ಮೆ ನಾನು ಕೂಗಿ ನೋಡಿದೆ, ಹುಚ್ಚ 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 ಎನ್ನುವ ಧ್ವನಿಯ ಕೇಳಿದೆ, ಹುಚ್ಚ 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 ಎನ್ನುವ ದನಿಯ ಕೇಳಿದೆ. ಗೋಲ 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 ಗೋಲ್ ಗೋಲ ಗುಮ್ಮಟ, ಮೇಲೆ ಹತ್ತಿ ನೋಡಿ ಅಬ್ಬ ಏನು ಅದ್ಭುತ. ಜಾಣ ಎಂದು ಕೊನೆಗೆ ಒಮ್ಮೆ ಕೂಗಿ ನೋಡಿದೆ, ಜಾಣ ಎಂದು ಕೊನೆಗೆ ಒಮ್ಮೆ ಕೂಗಿ ನೋಡಿದೆ, ಜಾಣ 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 ಎನ್ನುವ ದನಿಯ ಕೇಳಿದೆ, ಜಾಣ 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 ಎನ್ನುವ ದನಿಯ ಕೇಳಿದೆ. ಗೋಲ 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 ಗೋಲ್ ಗೋಲ ಗುಮ್ಮಟ, ಮೇಲೆ ಹತ್ತಿ ನೋಡಿ ಅಬ್ಬ ಏನು ಅದ್ಭುತ, ಮೇಲೆ ಹತ್ತಿ ನೋಡಿ ಅಬ್ಬ ಏನು ಅದ್ಭುತ. ಅಯ್ಯೋ ನಾನು ನನ್ನ ತಪ್ಪು ಅರಿತುಕೊಂಡೆನು, ಅಯ್ಯೋ ನಾನು ನನ್ನ ತಪ್ಪು ಅರಿತುಕೊಂಡೆನು, ಮರೆಯದಂಥ ಪಾಠವೊಂದು ಕಲಿತುಕೊಂಡೆನು, ಮರೆಯದಂಥ ಪಾಠವೊಂದು ಕಲಿತುಕೊಂಡೆನು. ಗೋಲ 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 ಗೋಲ್ ಗೋಲ ಗುಮ್ಮಟ, ಮೇಲೆ ಹತ್ತಿ ನೋಡಿ ಅಬ್ಬ ಏನು ಅದ್ಭುತ. ಗೋಲ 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 ಗೋಲ್ ಗೋಲ ಗುಮ್ಮಟ, ಮೇಲೆ ಹತ್ತಿ ನೋಡಿ ಅಬ್ಬ ಏನು ಅದ್ಭುತ, ಅಬ್ಬ ಏನು ಅದ್ಭುತ, ಅಬ್ಬ ಏನು ಅದ್ಭುತ.